ಈಗ ಅವ್ರೇನು ಗಲಾಟೆ ಮಾಡ್ತಿದ್ರೆ ನಿಮಗೆ ಗೊತ್ತಿದೆ, ಮುಖ್ಯಮಂತ್ರಿಯವರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಅಲ್ವಾ? ಸೊ ಇದು ಜಾಸ್ತಿ ರಾಜಕೀಯವಾಗಿ ಎಳಿಬಾರ್ದಂತ ನನ್ನ ಅಭಿಪ್ರಾಯ. ಎಲ್ಲದಕ್ಕೂ ತರೋದು ಬರೇ ಹಿಂದೂ ಮುಸ್ಲಿಂ ಅಂತಕ್ಕಂಥ ಪದ, ಆಮೇಲೆ ಮುಖ್ಯಮಂತ್ರಿಗಳಿಗೆ ನೀವು ಟಿಪ್ಪು ಸುಲ್ತಾನ್ ಪರ ಅಂತಕ್ಕಂಥದ್ದು, ಟಿಪ್ಪು ಸುಲ್ತಾನ್ ಅನ್ನೋದು, ಇವೆಲ್ಲ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಎಲ್ಲಿ ಮಟ್ಟಿಗೆ ಸಹಿ ಅಂತ ನೀವೇ ಅವ್ರನ್ನ ಪ್ರಶ್ನೆ ಮಾಡಿ.
ಈಗ ನಿನ್ನೆ ಶೆಟ್ಟರ್ ಅವರು ಬಂದಾಗ ಒಂದಿಷ್ಟು ನಾಯಕರು ಕೂಡ ಬಿಜೆಪಿ ನಾಯಕರು ಬಣ ಸ್ಟಾರ್ಟ್ ಆಗಿದೆಯಾ ಅಂತ ಜೋಶಿ ಅವರು ಬಣ.
ಅವ್ರಿಗೆ ಕೇಳ್ರಿ, ಅವ್ರ ಬಣ ನಾವು ತೊಗೊಂಡು ಅವ್ರ ಬಣ ತೊಗೊಂಡು ನಾವೇನು ಮಾಡೋಣ ಹೇಳ್ರಿ. ಅವ್ರ ಹತ್ತು ಬಣ ಆದ್ರೇನು, ಒಂದು ಬಣ ಆದ್ರೇನು, ಪೊಲಿಟಿಕ್ಸ್ನಾಗ ಇವೆಲ್ಲ ಸಹಜ. I don't think so I have got any right to speak ಅವ್ರ ಡೆಮೋಕ್ರಸಿ ಪಾರ್ಟಿದು.
ಪ್ರಧಾನಮಂತ್ರಿಯವರ ಬಗ್ಗೆ ಏಕವಚನದಲ್ಲಿ ಮತ್ತೆ ಸಿದ್ದರಾಮಯ್ಯ ಅವರು ಮಾತಾಡ್ತಾರೆ.
ರಾಷ್ಟ್ರಪತಿಗಳ ಬಗ್ಗೆ ನೋಡಿ, ಅದು ಕೇಳ್ಕೊಂಡೆ ನಾನು ಮಾತನಾಡೋಕ್ಕಲ್ಲಿಗೆ ಅದು ನೋಡಿದ್ದೀನಿ. By slip of by mistake ಮಾತಾಡಿರ್ಬೋದು, ಇಂಟೆನ್ಷನಲಿ ಯಾವತ್ತು ಅವ್ರು ಮಾತಾಡ್ತಕ್ಕಂಥವ್ರಲ್ಲ. ಬಟ್ ಅದು ಬಿಟ್ಟುಕೊಂಡು ಮೇನ್ ಸಬ್ಜೆಕ್ಟ್ ಏನು ಹೇಳಿದ್ರು ಸಾಹೇಬರು, ಪಾರ್ಲಿಮೆಂಟಿಗೆ ಅವ್ರಿಗೆ ಕರೆದಿಲ್ಲ, ನಾವೆಲ್ಲ ಪ್ರತಿಭಟನೆ ಮಾಡ್ಬೇಕಲ್ಲ, ನೀವೆಲ್ಲ ನಾವೆಲ್ಲ ಸೇರಿ ಪ್ರತಿಭಟನೆ ಮಾಡ್ಬೇಕಲ್ಲ, ಅವಕಾಶ ಕೊಡಬೇಕಲ್ಲ ಮೋದಿಯವರು ಅಲ್ವಾ? ಮತ್ತು ಈ ಈ ಗುಡಿಗೆ ಯಾಕೆ ಕರೀಲಿಲ್ಲ ಅನ್ನೋದು ಪ್ರಶ್ನೆ ಅಲ್ವಾ? ಪಾರ್ಲಿಮೆಂಟ್ ಒಳಗೆ ಯಾಕೆ ಕರೆದಿಲ್ಲ? ಪ್ರೋಟೋಕಾಲ್ ಅಂತ ಇದೆ, ಪಾರ್ಲಿಮೆಂಟ್ನ ಕರಿಬೇಕಲ್ವಾ? ಯಾಕೆ ಒಬ್ಬ ವಿಧೆ ಹೆಣ್ಮಗ ವಿಧವೆ ಹೆಣ್ಮಗಳು ಟ್ರೈಬ್ ಅಂತಾನೆ ಕರೆದಿಲ್ಲ, ಅದು ಅದೇ ಕಾರಣ ಕಾರಣ ಇರೋದು. ಇವರಿಗಾದ್ರೆ ಮಾಡ್ಬೋದು, ಮತ್ತು ಇವ್ರು ಪೂಜೆ ಹೆಂಗೆ ಮಾಡಿದ್ರು? ಇವ್ರು ಮಾಡಬಾರ್ದಲ್ಲ ಪೂಜೆ ಸಾಹೇಬರು. ಅಕಾರ್ಡಿಂಗ್ ಟು ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಬ್ರಾಹ್ಮಣರೇ ಪೂಜೆ ಮಾಡಬೇಕು. ಮತ್ತು ಇವ್ರು ಉಲ್ಲಂಘನೆ ಮಾಡ್ತಾ ಇದಾರಲ್ಲ, ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಲ್ವಾ? ನೀವೆಲ್ಲ ಒಂದು ಡಿಬೇಟ್ ಹಾಕಬೇಕು, ಡಿಬೇಟ್ ಹಾಕಿ ಇದ್ರ ಬಗ್ಗೆನೇ ಚರ್ಚೆ ಮಾಡಿ. ಪ್ರಧಾನಮಂತ್ರಿಯವರು ಮಾಡಿರ್ತಕ್ಕಂಥದ್ದು ಉಲ್ಲಂಘನೆ ಇದೆ. ಬ್ರಾಹ್ಮಣ ನಮ್ಮ ವ್ಯವಸ್ಥೆಯಲ್ಲಿ ಹಿಂದೂ ಸಂಸ್ಕೃತಿ ಪ್ರಕಾರ ಬ್ರಾಹ್ಮರೇ ಪೂಜೆ ಮಾಡಬೇಕು, ಪ್ರತಿಷ್ಠಾಪನೆ ಮಾಡೋಕ್ಕಲ್ಲಿಗೆ ದೇವ್ರ ಪ್ರತಿಷ್ಠಾಪನೆ ಮಾಡೋಕ್ಕಲ್ಲಿಗೆ ಬ್ರಾಹ್ಮರೇ ಮಾಡ್ಬೇಕಂತಕ್ಕಂಥದ್ದು ನಮಗೆ ಕೇಳಿರ್ತಕ್ಕಂಥದ್ದು. ಮತ್ತು ಇವರೆಲ್ಲ ಈಗ ಉಲ್ಲಂಘನೆ ಮಾಡ್ತಾರಲ್ಲ, ಇದ್ರ ಬಗ್ಗೆ ಒಂದು ದೊಡ್ಡ ಚರ್ಚೆ ಆಗ್ಬೇಕಲ್ಲ, ಮಾಡಿ. ಇದ್ರ ಬಗ್ಗೆ ಒಂದು ಚರ್ಚೆ ಆಗಲಿ. ಎಲ್ಲ ಸ್ವಾಮೀಜಿ ಕರ್ಸಿ ಕೇಳಿ ಅವ್ರು ಮಾಡಿರ್ತಕ್ಕಂಥ, ಮೋದಿ ಸಾಹೇಬರು ಮಾಡಿರ್ತಕ್ಕಂಥ ಸರಿಯೋ ತಪ್ಪು ಅಂತೇಳಿ
ಸರ್, ಈಗ
ಕೇಳಿದ ತಕ್ಷಣ ಟಾಪಿಕ್ ಚೇಂಜ್ ಮಾಡ್ಬಿಡ್ತೀರಿ ನೋಡ್ರಿ. ಹೇಳ್ರಿ
ಅಲ್ಲ, ಅವ್ರು ಹೇಳಿದ್ದು ಸರ್.
ಏನದು ಅಲ್ರಿ, ನಾನು ಕೇಳ್ತಿರೋದು ನರೇಂದ್ರ ಮೋದಿ ಸಾಹೇಬರು ಮಾಡಿರೋದು ಸರಿಯೋ ತಪ್ಪು ನಾನು ನಿಮಗೆ ಕೇಳ್ತಿದ್ದೀನಿ.
ಎರಡು ಫಿಫ್ಟಿ
ನಾವೆಲ್ಲರೂ ಉತ್ತರ
ಸಿ ಎಂ ಅವ್ರ ಬಗ್ಗೆ ಏಕವಚನ ಮಾಡಿದ್ರೆ ಅರೆಸ್ಟ್ ಮಾಡ್ತಾರ. ಆದ್ರೆ ಅದೇ ರೀತಿ ಬೇರೆಯವ್ರ ಬಗ್ಗೆ ನಿಮ್ಮ ಸರ್ಕಾರದವರೇ ಮಾತಾಡಿದಾಗ ಯಾರು ಅರೆಸ್ಟ್ ಮಾಡಕ್ ಹೋಗಲ್ಲ.
ಯಾರನ್ನ
ಸಿ ಎಂ ಅವ್ರ ಬಗ್ಗೆ ಏಕವಚನ ಮಾತಾಡಿದಾಗ ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ.
ಏನ್
ಸಿ ಎಂ ಅವರು ಮಾತಾಡಿದಾಗ ಅವ್ರನ್ನ ಅರೆಸ್ಟ್, ಅವ್ರ ಬಗ್ಗೆ ಆಕ್ಷನ್ ತಗೊಳ್ಳದೆ ಯಾರಾದರೂ ಮಾತಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡೋದಿರ್ಬೋದು, ಅವ್ರ ಬಗ್ಗೆ ಮಾತಾಡ್ತಾರೆ,
ನನಗೆ ಗುರುತಿಲ್ರಿ. ನೀವು ಯಾವ ಸಬ್ಜೆಕ್ಟ್ನಾಗ ಯಾವ ಕಂಟೆಸ್ಟ್ನಾಗ ಹೇಳ್ತೀರಿ ನನಗೆ ಮಾಹಿತಿ ಇಲ್ಲ. ಸಿ ಎಂ ಬಗ್ಗೆ ಏಕವಚನ ಮಾತಾಡಿದಾಗ ಏನು ಮಾಡೀವಿ ನಾವು?
ಅರೆಸ್ಟ್ ಮಾಡೋದು, ಎಫ್ I R ಆಗಿದೆ.
ಹೌದು,
ಅದೇ ರೀತಿ ಬೇರೆಯವ್ರ ಬಗ್ಗೆ ಸಿ ಎಂ ಅವ್ರು ಮಾತಾಡ್ತಾರೆ, ಏಕವಚನ ಇರ್ಬೋದು, ಆವಾಗ ಅವ್ರ ಬಗ್ಗೆ ಆಕ್ಷನ್.
ಹ್ಞೂ ಹ್ಞೂ ಏನು ಈಗ ಅವ್ರಿಗೆ ಆ್ಯಕ್ಷನ್ ತೊಗೊಳಕ್ಕೆ ಕೇಳಿಲ್ಲ, ಕೇಂದ್ರ ಸರ್ಕಾರ ಅವ್ರದ್ದೇ ಇದೆಯಲ್ಲ, ತಗೋಬೋದು ಆ್ಯಕ್ಷನ್ ತೊಗೊಳಕ್ಕೆ ಕೇಳಿ.
Okay sir, okay sir.